ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬದುಕಿಗೆ ಭದ್ರ ಬುನಾದಿ ಆಗುವಂತಹ ಚಾಣಕ್ಯರ ನುಡಿಮುತ್ತುಗಳು ನೋಡೋಣ ಬನ್ನಿ.
ಅನ್ನ ಮತ್ತು ನೀರು ಸುಭಾಷಿತಗಳೇ ಪೃಥ್ವಿಯ ಮೂರು ರತ್ನಗಳು. ಮೂರ್ಖರು ವ್ಯರ್ಥವಾಗಿಯೇ ಕಲ್ಲಿನ ತುಂಡಿಗೆ ರತ್ನದ ಹೆಸರನ್ನು ಕೊಟ್ಟಿದ್ದಾರೆ. ಸುವರ್ಣದಲ್ಲಿ ಸುಗಂಧ, ಕಬ್ಬಿನಲ್ಲಿ ಫಲ, ಗಂಧದಲ್ಲಿ ಹೂ ಹುಟ್ಟುವುದಿಲ್ಲ. ವಿದ್ವಾಂಸರು ಶ್ರೀಮಂತರಾಗುವುದಿಲ್ಲ. ರಾಜ ದೀರ್ಘಜೀವಿಯಾಗಿರುವುದಿಲ್ಲ. ಸಮಾನರೊಂದಿಗಿನ ಗೆಳೆತನಕ್ಕೆ ಶೋಭೆ ಬರುತ್ತದೆ. ಕೋಗಿಲೆಯ ರೂಪ ಅದರ ಸ್ವರವಾಗಿದೆ. ಪಾತಿವ್ರತ್ಯವನ್ನು ಪಾಲಿಸುವುದೇ ಸ್ತ್ರೀಯರ ಸೌಂದರ್ಯ. ಒಬ್ಬ ಗುಣವಂತ ಪುತ್ರ ನೂರು ಮೂರ್ಖ ಪುತ್ರರಿಗಿಂತ ಉತ್ತಮ. ಒಬ್ಬ ಚಂದಿರ ಮಾತ್ರ ಅಂಧಕಾರವನ್ನು ನಾಶಮಾಡಬಲ್ಲ, ಆದರೆ ಸಾವಿರಾರು ನಕ್ಷತ್ರಗಳು ಇದನ್ನು ಮಾಡಲು ಸಾಧ್ಯವಿಲ್ಲ. ತಾಯಿಗಿಂತ ಮಿಗಿಲಾದ ದೇವರಿಲ್ಲ. ಪುತ್ರನಿಗೆ ಅತ್ಯಂತ ಉತ್ತಮ ಶಿಕ್ಷಣವನ್ನು ಕೊಡುವುದು ತಂದೆಯ ಅತಿ ಮುಖ್ಯ ಕರ್ತವ್ಯ. ದುಷ್ಟರ ಇಡೀ ಶರೀರದಲ್ಲಿ ವಿಷವಿರುತ್ತದೆ. ದುಷ್ಟರು ಮತ್ತು ಮುಳ್ಳುಗಳು ಅವುಗಳ ಮಾರ್ಗದಿಂದ ದೂರವಿರಬೇಕು. ಹಣವಿದ್ದವನ ಬಳಿ ಅನೇಕ ಮಿತ್ರರು, ಸಹೋದರರು ಮತ್ತು ಬಂಧುಗಳು, ಸಂಬಂಧಿಕರು ಇರುತ್ತಾರೆ. ದುರ್ಜನರು ಮತ್ತು ಸರ್ಪದ ಆಯ್ಕೆ ಬಂದಾಗ ಸರ್ಪದ ಆಯ್ಕೆ ಮಾಡಿಕೊಳ್ಳಬೇಕು, ಏಕೆಂದರೆ ಸರ್ಪವು ತನ್ನ ರಕ್ಷಣೆಗಾಗಿ ಮಾತ್ರ ಕಚ್ಚುತ್ತದೆ, ಆದರೆ ದುರ್ಜನರು ಯಾವಾಗಲೂ ವಿಷ ಕಾರುತ್ತಾರೆ. ಹುಟ್ಟುಗುಣಗಳನ್ನು ಬದಲಾಯಿಸಲು ಎಂದಿಗೂ ಸಾಧ್ಯವಿಲ್ಲ. ಬೇವಿನ ಗಿಡದ ಮೇಲೆ ಹಾಲಿನ ಅಭಿಷೇಕ ಮಾಡಿದರೂ ಬೇವು ಬೇವಾಗಿಯೇ ಇರುತ್ತದೆಯೇ ಹೊರತು ಅದು ಬೆಲ್ಲವಾಗಲು ಸಾಧ್ಯವಿಲ್ಲ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.